ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ. ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಸಾರ್ವಜನಿಕ ಸಾರ್ವಜನಿಕ
ಅದು ನಿಮ್ಮ ಕೆಲಸ ಹೇಳಬೇಕಪ್ಪ, ನಿನ್ನ ಕೆಲಸ ಹೇಳಬೇಕು. ಈ ಸ್ಟೇಷನ್ ಇಂದ ನೇರ
ನಾವು ಯಾರು ಮಾತಾಡಿಲ್ಲ ಸರ್, ಯಾರು
ತಾಕತ್ತಿದ್ರೆ ಹಂಗೆ ಮಾಡ್ಬೇಕು. ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ, ಅರ್ಥ ಆಯ್ತಾ? ಒಳಗಡೆ ಕರೆದು, ಏ ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾನು. ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪ ಅವ್ರ ಮನೆಯಿಂದ ಹೆಂಗ ತಂದ? ನೀನ್ ಹೇಳ್ದೆ ತಂದ ಅವನು? ಏ, ಯಾವನ್ರಿ ಅವ್ನು ಕರ್ಕೊಂಡು ಬಂದವನು?
ಮುಂಜಾನೆ 6 ಗಂಟೆಗೆ ತಗೊಂಬರಾಕ ಏನ ಮರ್ಡರ್ ಮಾಡ್ಯಾನು?
ಕರ್ಸವನ, ಕರ್ಸವನ.
ಟೈಮಿಂಗ್ ಕೊಡ್ಬೇಕ್ರಲ್ಲ ಅವ್ನ್ ಬರಾಕ.
ಹೆಂಗ್ ಒಳಗ್ ಕೂರಿಸ್ತೀರಾ ನೀವು ಅಯೋಗ್ಯರ? ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ. ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಸಾರ್ವಜನಿಕ ಸಾರ್ವಜನಿಕ
ಅದು ನಿಮ್ಮ ಕೆಲಸ ಹೇಳಬೇಕಪ್ಪ, ನಿನ್ನ ಕೆಲಸ ಹೇಳಬೇಕು. ಈ ಸ್ಟೇಷನ್ ಇಂದ ನೇರ
ನಾವು ಯಾರು ಮಾತಾಡಿಲ್ಲ ಸರ್, ಯಾರು
ತಾಕತ್ತಿದ್ರೆ ಹಂಗೆ ಮಾಡ್ಬೇಕು. ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ, ಅರ್ಥ ಆಯ್ತಾ? ಒಳಗಡೆ ಕರೆದು, ಏ ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾನು. ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪ ಅವ್ರ ಮನೆಯಿಂದ ಹೆಂಗ ತಂದ? ನೀನ್ ಹೇಳ್ದೆ ತಂದ ಅವನು? ಏ, ಯಾವನ್ರಿ ಅವ್ನು ಕರ್ಕೊಂಡು ಬಂದವನು?
ಮುಂಜಾನೆ 6 ಗಂಟೆಗೆ ತಗೊಂಬರಾಕ ಏನ ಮರ್ಡರ್ ಮಾಡ್ಯಾನು?
ಕರ್ಸವನ, ಕರ್ಸವನ.
ಟೈಮಿಂಗ್ ಕೊಡ್ಬೇಕ್ರಲ್ಲ ಅವ್ನ್ ಬರಾಕ.
ಹೆಂಗ್ ಒಳಗ್ ಕೂರಿಸ್ತೀರಾ ನೀವು ಅಯೋಗ್ಯರ? ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ. ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಸಾರ್ವಜನಿಕ ಸಾರ್ವಜನಿಕ
ಅದು ನಿಮ್ಮ ಕೆಲಸ ಹೇಳಬೇಕಪ್ಪ, ನಿನ್ನ ಕೆಲಸ ಹೇಳಬೇಕು. ಈ ಸ್ಟೇಷನ್ ಇಂದ ನೇರ
ನಾವು ಯಾರು ಮಾತಾಡಿಲ್ಲ ಸರ್, ಯಾರು
ತಾಕತ್ತಿದ್ರೆ ಹಂಗೆ ಮಾಡ್ಬೇಕು. ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ, ಅರ್ಥ ಆಯ್ತಾ? ಒಳಗಡೆ ಕರೆದು, ಏ ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾನು. ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪ ಅವ್ರ ಮನೆಯಿಂದ ಹೆಂಗ ತಂದ?
ನೀನ್ ಹೇಳ್ದೆ ತಂದ ಅವನು. ಏ, ಯಾವನ್ರಿ ಅವ್ನು ಕರ್ಕೊಂಡು ಬಂದವನು?
ಮುಂಜಾನೆ 6 ಗಂಟೆ ತಗೊಂಡ್ ಬರಾಕ ಏನ ಮರ್ಡರ್ ಮಾಡ್ಯಾನು?
ಕರ್ಸವನ, ಕರ್ಸವನ.
ಟೈಮಿಂಗ್ ಕೊಡ್ಬೇಕ್ರಲ್ಲ ಅವ್ನು ಬರಾಕ.
ಹೆಂಗ್ ಒಳಗ್ ಕೂರಿಸ್ತೀರಾ ನೀವು ಅಯೋಗ್ಯರ? ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ. ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಸಾರ್ವಜನಿಕ ಸರ್, ಸಾರ್ವಜನಿಕ ಕರ್ತವ್ಯ ಸರ್.
ಅದು ನಿನ್ನ ಕೆಲಸ ಹೇಳಬೇಕಪ್ಪ, ನಿನ್ನ ಕೆಲಸ ಹೇಳಬೇಕು. ಈ ಸ್ಟೇಷನ್ ಇಂದ ನೇರ
ನಾವು ಯಾರು ಮಾತಾಡಿಲ್ಲ ಸರ್.
ತಾಕತ್ತಿದ್ರೆ ಹಂಗೆ ಮಾಡ್ಬೇಕು. ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ, ಅರ್ಥ ಆಯ್ತಾ? ಒಳಗಡೆ ಕರೆದು, ಏ ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾನು. ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪ ಅವ್ರ ಮನೆಯಿಂದ ಹೆಂಗ ತಂದ? ನೀನ್ ಹೇಳ್ದೆ ತಂದ ಅವನು. ಏ, ಯಾವನ್ರಿ ಅವ್ನು ಕರ್ಕೊಂಡು ಬಂದವನು?
ಮುಂಜಾನೆ 6 ಗಂಟೆ ತಗೊಂಡ್ ಬರಾಕ ಏನ ಮರ್ಡರ್ ಮಾಡ್ಯಾನು?
ಕರ್ಸವನ, ಕರ್ಸವನ.
ಟೈಮಿಂಗ್ ಕೊಡ್ಬೇಕ್ರಲ್ಲ ಅವ್ನು ಬರಾಕ.
ಹೆಂಗ್ ಒಳಗ್ ಕೂರಿಸ್ತೀರಾ ನೀವು ಅಯೋಗ್ಯರ?